ಇವತ್ತು ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ವಾಟಾಳ್ ನಾಗರಾಜ್. ಬೆಳಗ್ಗೆ 11:30ಕ್ಕೆ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ. ಬಂದ್ನ ಹೋರಾಟ ಹಾಗೂ ರೂಪುರೇಷೆಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಸಭೆಯಲ್ಲಿ ಸಾರಾ ಗೋವಿಂದ್, ಶಿವರಾಮೇಗೌಡ ಭಾಗಿಯಾಗುವ ಸಾಧ್ಯತೆ ಇದೆ. ಈ ಬಂದ್ ಆಗುತ್ತಾ ಬಿಡುತ್ತಾ ಅನ್ನೋದು ಒಂದ್ ಕಡೆ ಕನ್ಫ್ಯೂಷನ್ ಆಗಿದ್ರೆ, SSLC ಪರೀಕ್ಷೆ ಬೇರೆ ನಡೀತಾ ಇದೆ, ಮಕ್ಳಿಗೆ ಏನ್ ತೊಂದರೆ ಆಗುತ್ತೋ ಅನ್ನುವಂತಹ ಟೆನ್ಷನ್ಗಳು ಪೋಷಕರಿಗೆ ಕಾಡ್ತಾ ಇದೆ. ಇದೀಗ ನಾಳೆ ಬಹುತೇಕ ಬಂದ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಇವತ್ತು ಮಹತ್ವದ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ಬೆಳಿಗ್ಗೆ 11:30ಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಈ ಸಂದರ್ಭದಲ್ಲಿ ಯಾವೆಲ್ಲ ಸಂಘಟನೆಗಳು ಸಾಥ್ ಕೊಡ್ತಾ ಇದ್ದಾವೆ ಅನ್ನೋದು ಒಂದ್ ಕಡೆ ಪ್ರಶ್ನೆಯಾಗಿದೆ. ಕನ್ನಡ ಪರ ಹೋರಾಟಗಾರರು ಸಾಥ್ ಕೊಡ್ತಾ ಇಲ್ಲ, ಇವರಲ್ಲೇ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗ್ತಾ ಇದೆ. ಸಭೆಯಲ್ಲಿ ಸಾರಾ ಗೋವಿಂದ, ಶಿವರಾಮೇಗೌಡ ಭಾಗಿಯಾಗುವ ಸಾಧ್ಯತೆ ಇದೆ. ಬಂದ್ನ ರೂಪುರೇಷೆಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಏನಾಗತ್ತೆ ಏನ್ ಬಿಡತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಬಟ್ ಆದ್ರೆ ಒಂದ್ ಕಡೆ ವಾಟಾಳ್ ನಾಗರಾಜ್ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ಅಟ್ ಎನಿ ಕಾಸ್ಟ್ ಯಾವ ಸಂಘಟನೆಗಳು ಬೆಂಬಲ ಕೊಡ್ಲಿ ಕೊಡದೆ ಇದ್ರೂ ಕೂಡ ನಾನು ಬಂದ್ ಮಾಡಿಯೇ ತೀರ್ತೀನಿ ಅಂತ ಹೇಳಿ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಅದರಂತೆ ನಾಳೆ ಬಂದ್ ಆಗ್ಲಿಕ್ಕಿದೆ. ಅಂಗಡಿ ಮುಂಗಟ್ಟುಗಳು ತಮ್ಮ ಸ್ವತಃ ತಾವೇ ಒಂದ್ ಕಡೆ ಬೆಂಬಲವನ್ನ ಸೂಚಿಸಬೇಕು ಅನ್ನುವಂತಹ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಕಾದು ನೋಡ್ಬೇಕು ಏನಾಗತ್ತೆ ಅಂತ ಹೇಳಿ. ನಾಳೆ ಕರ್ನಾಟಕ ಸಂಪೂರ್ಣ ಬಂದ್ ಬಂದ್. ಮರಾಠಿ ಪುಂಡರ ದಬ್ಬಾಳಿಕೆ ವಿರೋಧಿಸಿ ನಾಳೆ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬಂದ್. ವಿವಿಧ ಸಂಘಟನೆಗಳಿಂದ ಕರ್ನಾಟಕ ಬಂದ್ಗೆ ಬೆಂಬಲಗಳು ಕೂಡ ವ್ಯಕ್ತವಾಗ್ತಾ ಇದೆ. ಕೆಲ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಡೋದಕ್ಕೆ ಹಿಂದೆಟನ್ನ ಹಾಕ್ತಾ ಇದ್ದಾವೆ. ಗೊಂದಲಗಳ ಗೂಡಾಗಿದೆ ಈ ಒಂದು ಕರ್ನಾಟಕ ಸಂಪೂರ್ಣ ಬಂದ್ ವಿಚಾರ. ಬಂದ್ಗೆ ಒಂದಷ್ಟು ನಾಯಕರು ಕೂಡ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ಬಂದ್ಗೆ ಈಗ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹಾಗಾದ್ರೆ ಬಂದ್ಗೆ ಯಾರೆಲ್ಲ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಕನ್ನಡ ಸೇನೆ, ಚಲನಚಿತ್ರ ವಾಣಿಜ್ಯ ಮಂಡಳಿ, ಅಂಗಡಿ ಮಳಿಗೆಗಳ ಸಂಘಟನೆಗಳು ಕೂಡ ಬಂದ್ಗೆ ಒಂದ್ ಕಡೆ ಒಪ್ಪಿಗೆಯನ್ನ ಕೊಟ್ಟಿದ್ದಾವೆ. Ola, Uber taxi associations, APMC ಕಾರ್ಮಿಕರ ಸಂಘ, ಕರ್ನಾಟಕ ಕಾರ್ಮಿಕ ಪರಿಷತ್, airport taxi association, doctor Vishnu ಅಭಿಮಾನಿ ಬಳಗ, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಒಕ್ಕೂಟ, ಬೆಂಗಳೂರು ಆಟೋ ಸೇನೆ ಎಲ್ಲರೂ ಕೂಡ ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಆದರೆ ಕರ್ನಾಟಕ ಬಂದ್ಗೆ ಕರವೇ ನಾರಾಯಣಗೌಡರು ಒಂದ್ ಕಡೆ ಬಂದ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಬಂದ್ ಮಾಡಿಯೇ ತೀರ್ತೀವಿ ಅಂತ ಹೇಳಿ ವಾಟಾಳ್ ನಾಗರಾಜ್ ಅವರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಅದರಂತೆಯೇ ಇವತ್ತು ಬೆಳಗ್ಗೆ 11:30ಕ್ಕೆ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ಸುದ್ದಿಗೋಷ್ಠಿಯಲ್ಲೂ ಕೂಡ ಬಂದ್ನ ರೂಪುರೇಷೆಗಳ ಕುರಿತು ಚರ್ಚೆಗಳಾಗತ್ತೆ. ನಾಳೆ ಯಾವ ರೀತಿಯಾಗಿ ಎಷ್ಟು ಗಂಟೆಗೆ ಬಂದ್ಗೆ ನಾವು ಚಾಲನೆಯನ್ನ ಕೊಡಬೇಕು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕೂಡ ಬಂದ್ ಮಾಡಬೇಕು, ಅದೇ ರೀತಿಯಾಗಿ ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತೊಂದರೆಯಾಗದಂತೆ ಯಾವ ರೀತಿಯಾಗಿ ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕು, ಎಲ್ಲದರ ಕುರಿತು ಇವತ್ತು ಸಭೆಯನ್ನ ಕೂಡ ಕರೆಯಲಾಗಿದೆ. ಅಂದ್ರೆ ಸುದ್ದಿಗೋಷ್ಠಿಯನ್ನ ಕೂಡ ಕರೆಯಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗತ್ತೆ. ನೈತಿಕ ಬೆಂಬಲ ಹೋಟೆಲ್ ಮಾಲೀಕರ ಅಸೋಸಿಯೇಷನ್ ನೈತಿಕ ಬೆಂಬಲವನ್ನು ಸೂಚಿಸಿದೆ. ಖಾಸಗಿ ರಾಜ್ಯ ಬಸ್ ಮಾಲೀಕರ ಸಂಘ ಕೂಡ ನೈತಿಕ ಬೆಂಬಲವನ್ನ ಸೂಚಿಸಿದೆ. ಸೊ ಖಾಸಗಿ ಶಾಲಾ ವಾಹನಗಳ ಚಾಲಕರ ಯೂನಿಯನ್ ಕೂಡ ಬೆಂಬಲ ಸೂಚಿಸಿದೆ. ಅದೇ ರೀತಿಯಾಗಿ ಕರ್ನಾಟಕ ಸಾರಿಗೆ ನೌಕರರ ಒಕ್ಕೂಟ ಕೂಡ ನೈತಿಕ ಬೆಂಬಲವನ್ನ ಸೂಚಿಸಿರುವುದು. ಕಂಪ್ಲೀಟ್ ಆಗಿ ನಾವು ಬೆಂಬಲ ಕೊಡ್ತೀವಿ ಅಂತ ಕೂಡ ಹೇಳಿಲ್ಲ. ಸಿನಿಮಾ ಥಿಯೇಟರ್ ಕೂಡ ಓಪನ್ ಆಗತ್ತೆ, ಬಟ್ ಆದ್ರೆ ಅವ್ರು ಬಂದ್ ಮಾಡ್ತೀವಿ ಅಂತ ಕೂಡ ಹೇಳಿಲ್ಲ. ಸೊ ಹಾಗಾಗಿ ಆಟೋ, ಟ್ಯಾಕ್ಸಿ ಇದೆಲ್ಲವೂ ಕೂಡ ಲಭ್ಯ ಆಗತ್ತೆ, ಓಲರ್ ಊಬರ್ ಲಭ್ಯ ಆಗತ್ತೆ ಅನ್ನೋದು ಏನಿತ್ತು ಅವರೆಲ್ಲರೂ ಕೂಡ ಬಂದ್ಗೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಸೊ ಹಾಗಾಗಿ ನಾಳೆ ಎಲ್ಲರೂ ಕೂಡ KSRTC bus ಅಥವಾ ಖಾಸಗಿ ವಾಹನಗಳಲ್ಲೇ ಕೂಡ ನೀವು ಓಡಾಟವನ್ನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಏನಿರುತ್ತೆ ಏನಿರೋದಿಲ್ಲ ಅನ್ನೋದನ್ನ ಮೊದಲೇ ತಿಳ್ಕೊಂಡು ನಾಳೆ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾಳೆ ಕರ್ನಾಟಕ ಬಂದ್ ಇರುವಂತಹ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನೀವು ಕೂಡ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಇನ್ನು ಪೋಷಕರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಕೂಡ ಈಗಾಗಲೇ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ ವಾಟಾಳ್ ನಾಗರಾಜ್. ಯಾಕಂತಂದ್ರೆ ಸಣ್ಣ ಪುಟ್ಟ ಮಕ್ಕಳ ಎಕ್ಸಾಮ್ ನಡೀತಾ ಇದೆ ಈಗಾಗಲೇ ಶಾಲೆಗಳಲ್ಲಿ. 1ರಿಂದ ಅಂದರೆ LKG UKG ಮಕ್ಕಳು ಎಕ್ಸಾಮ್ ಕೂಡ ಆಗ್ತಾ ಇದೆ. 1ರಿಂದ 3ನೇ ಕ್ಲಾಸ್ 5ನೇ ಕ್ಲಾಸ್ ಮಕ್ಕಳವರೆಗೂ ಕೂಡ ತರಗತಿಗಳು ನಡೀತಾ ಇದೆ, ಅಂದರೆ ಎಕ್ಸಾಮ್ ನಡೀತಾ ಇದೆ. ಬೆಳಿಗ್ಗೆ 8 ಗಂಟೆಯಿಂದ ಶುರುವಾಗಿ 11:30 12 ಗಂಟೆ ಅಷ್ಟರಲ್ಲೆಲ್ಲ ಮುಗಿದೋಗ್ಬಿಡುತ್ತೆ. ಸೊ ಹಾಗಾಗಿ ಬಂದ್ನ ಬಿಸಿ ಕಾವು ಪಡೆದುಕೊಳ್ಳೋದು 10ರ ನಂತರ. ಸೊ ಹಾಗಾಗಿ ಪೋಷಕರಿಗೂ ಕೂಡ ಒಂದು ಕಡೆ ಆತಂಕಗಳಿದೆ. 11:30 ಮೇಲೆ ಮಕ್ಕಳು ಯಾವ ರೀತಿಯಾಗಿ ಮನೆಗೆ ತಲುಪ್ತಾರೆ ಅನ್ನೋದು ಒಂದು ಕಡೆ ಟೆನ್ಷನ್ ಇದ್ದಿದ್ದೆ. ಸೊ ಹಾಗಾದರೆ ಏನಿರುತ್ತೆ ಏನಿರೋದಿಲ್ಲ ನಾಳೆ ಅನ್ನುವಂತಹ ಪ್ರಶ್ನೆಗಳು ಕೂಡ ನಿಮ್ಮನ್ನು ಕಾಡ್ತಾ ಇರ್ಬೋದು. ಅದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಉತ್ತರ ಕೊಡುವಂತಹ ಕೆಲಸವನ್ನ ಮಾಡುತ್ತೆ. ಏನಿರುತ್ತೆ ಏನಿರೋದಿಲ್ಲ ಅಂತ. ಕರ್ನಾಟಕ ಬಂದ್ಗೆ ಯಾರ ಬೆಂಬಲ ಇಲ್ಲ ಅಂತಂದ್ರೆ ಕರವೇ ನಾರಾಯಣಗೌಡರು ಬಣ ಏನಿದೆ ಅದು ಬೆಂಬಲವನ್ನ ಸೂಚಿಸ್ತಾ ಇಲ್ಲ. ರಾಜ್ಯ ಹೋಟೆಲ್ ಮಾಲೀಕರ ಸಂಘ, ಖಾಸಗಿ ಶಾಲೆಗಳ ಒಕ್ಕೂಟ, ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ, ರಾಜ್ಯ ಪೋಷಕರ ಸಂಘ, ಬೀದಿ ಬದಿ ವ್ಯಾಪಾರಿಗಳ ಸಂಘ, ಬಾರ್ ಅಂಡ್ ರೆಸ್ಟೋರೆಂಟ್ ಅಸೋಸಿಯೇಷನ್. ಏನಿರುತ್ತೆ ಏನಿರಲ್ಲ ಅಂತ ನೋಡ್ತಾ ಹೋಗೋಣ. ಹಾಲು, ದಿನಪತ್ರಿಕೆ, ಮೆಟ್ರೋ ಸಂಚಾರ, ಹೋಟೆಲ್ಗಳು ಎಂದಿನಂತೆ ಓಪನ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆಗಳಿರೋದಿಲ್ಲ. ಮೆಡಿಕಲ್ಗಳು ಓಪನ್ ಕೂಡ ಇರ್ಲಿಕ್ಕಿರುತ್ತೆ. ಸೊ ವೈದ್ಯಕೀಯ ಸೇವೆ ಎಂದಿನಂತೆ ಇರಲಿದೆ. ಇನ್ನು ಸರ್ಕಾರಿ ಬಸ್ಗಳ ಓಡಾಟ ಕೂಡ ಇರುತ್ತೆ. ಕೆಲ ಆಟೋ ಸಂಘಟನೆ ಬೆಂಬಲವನ್ನ ಕೂಡ ಸೂಚಿಸಿದೆ. ಕೆಲ ಆಟೋ ಸಂಘಟನೆಗಳಿಂದ ನೈತಿಕ ಬೆಂಬಲವನ್ನ ಸೂಚಿಸಲಾಗ್ತಾ ಇದೆ. ಸೊ ಹಾಗಾಗಿ ನಾಳೆ ಕರ್ನಾಟಕ ಬಂದ್ ಯಾವ ರೀತಿಯಾಗಿ ಆಗತ್ತೆ ಅನ್ನೋದು ನೀವು ಕೂಡ ನೋಡ್ತಾ ಹೋದ್ರಿ. ಅಂದ್ರೆ ನಮಗೆ ದಿನ ಬಳಕೆ ವಸ್ತುಗಳೆಲ್ಲವೂ ಕೂಡ ಸಿಗತ್ತೆ, ಮೆಡಿಕಲ್ ಎಮರ್ಜೆನ್ಸೀಸ್ ಎಲ್ಲವೂ ಕೂಡ ಇರುತ್ತೆ, ಯಾವುದೇ ತೊಂದರೆಗಳು ಆಗೋದಿಲ್ಲ. ಡಾಕ್ಟರ್ಸ್ಗಳು ಕೂಡ ಅವೈಲೇಬಲ್ ಇರ್ತಾರೆ, ಮೆಡಿಕಲ್ ಶಾಪ್ಗಳು ಕೂಡ ಓಪನ್ ಇರುತ್ತೆ, ಆಸ್ಪತ್ರೆಗಳು ಕೂಡ ಓಪನ್ ಇರುತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಅದಕ್ಕೆ ತೊಂದರೆ ಆಗದಂತೆ ಈಗಾಗಲೇ ವಾಟಾಳ್ ನಾಗರಾಜ್ ಹೇಳಿಕೆ ಕೊಟ್ಟಿದ್ದಾರೆ. ದಿನಬಳಕೆ ವಸ್ತುಗಳಿಗೆ ಸಮಸ್ಯೆ ಆಗೋದಿಲ್ಲ, ಡಾಕ್ಟರ್ ವಿಚಾರದಲ್ಲೂ ಸಮಸ್ಯೆ ಆಗೋದಿಲ್ಲ, ವೈದ್ಯಕೀಯ ಸೇವೆ ಎಲ್ಲ ಕೂಡ ಸಿಗತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಆಟೋ ಮತ್ತು ಮತ್ತೊಂದು ಕಡೆ ಮೆಟ್ರೋ ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ಕೆಲ ಸಂಘಟನೆಗಳು ಬೆಂಬಲವನ್ನ ಸೂಚಿಸಿದ್ರೆ ಆಟೋ ಸಂಘಟನೆಗಳು, ಕೆಲವರು ನೈತಿಕ ಬೆಂಬಲವನ್ನ ಸೂಚಿಸಿದ್ದಾರೆ. ಸೊ ಹಾಗಾಗಿ ಅಲ್ಲಲ್ಲಿ ಒಂದೊಂದು ಆಟೋಗಳು ಸಿಗುತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಬಟ್ ಯಾವಾಗ ಅಂದರೆ ಎಂದಿನಂತೆ ನಾವು ಯಾವಾಗ ಓಲಾ ಊಬರ್ ಬುಕ್ ಮಾಡ್ಕೊಳ್ತೀವಿ ಆ ಸೇವೆ ಇರೋದಿಲ್ಲ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. 11:30 ನಂತರ ಏನೆಲ್ಲ ಯಾವೆಲ್ಲ ಸಂಘಟನೆಗಳು ಬೆಂಬಲ ಸೂಚಿಸ್ತಾ ಇದ್ದಾವೆ ಅನ್ನೋದು ಕಂಪ್ಲೀಟ್ ಆಗಿ ಮಾಹಿತಿ ಸಿಗ್ತಾ ಹೋಗುತ್ತೆ.